Bigg Boss season 11 second runner up ಆದ ರಜತ್ಗೆ ಸಿಕ್ಕ ನಗದು ಬಹುಮಾನ ಎಷ್ಟು? Bigg Boss Kannada season 11 grand finale ಮುಗಿದಿದೆ. ಆರು ಜನ ಫೈನಲಿಸ್ಟ್ಗಳಲ್ಲಿ ನಾಲ್ಕು ಜನ ಹೊರಬಂದಿದ್ದಾರೆ. ಭವ್ಯಗೌಡ, ಮಂಜು, ಮೋಕ್ಷಿತ್ ಹೊರಬಂದ ಬಳಿಕ ರಜತ್ ಮೂರನೇ ಸ್ಥಾನಕ್ಕೆ ತೃಪ್ತಿಗೊಂಡಿದ್ದಾರೆ. ಸ್ವಂತ ಸುದೀಪ್ ಮನೆಯೊಳಗೆ ಹೋಗಿ ಹನುಮಂತ, ರಜತ್ ಹಾಗೂ ತ್ರಿವಿಕ್ರಮ್ ಅವರನ್ನು ಹೊರಗೆ ಕರೆತಂದರು. ವೇದಿಕೆಯಲ್ಲಿ ಮೂವರಲ್ಲಿ ರಜತ್ ಸೋತರು. ತ್ರಿವಿಕ್ರಮ್ ಹಾಗೂ ಹನುಮಂತ ಮೊದಲ ಎರಡು ಸ್ಥಾನಕ್ಕಾಗಿ ಏರಿದರು. ಬಿಗ್ ಬಾಸ್ ಶೋ ಶುರುವಾಗಿ 50 ದಿನದ ಬಳಿಕ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ರಜತ್ ಮನೆಯೊಳಗೆ ಹೋಗಿದ್ದರು. 70 ದಿನಗಳ ಕಾಲ ಮನೆಯೊಳಗೆ ಉಳಿದುಕೊಂಡಿದ್ದು ತಮ್ಮ ಆರ್ಭಟದ ಮೂಲಕ ಎಲ್ಲರನ್ನೂ ನಡುಗಿಸಿದ್ದರು. ಬಿಗ್ ಬಾಸ್ ಕನ್ನಡ 11 ಸೀಸನ್ಗಳಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಇಷ್ಟು ಉತ್ತಮವಾಗಿ ಬೇರೆ ಯಾರೂ ಆಡಿರಲಿಲ್ಲ. ಅಪಾರ ಅಭಿಮಾನಿಗಳ ಬಳಗವನ್ನು ರಜತ್ ಸೃಷ್ಟಿಸಿಕೊಂಡಿದ್ದಾರೆ. ಅವರ ಆಟದ ಬಗ್ಗೆ ಸುದೀಪ್ ಕೂಡ ಮೆಚ್ಚುಗೆಯನ್ನು ಮಾತನಾಡಿದ್ದರು. ತಮ್ಮನ್ನು ಈ ಹಂತಕ್ಕೆ ಕರೆತಂದ ಎಲ್ಲರಿಗೂ ರಜತ್ ಧನ್ಯವಾದ ತಿಳಿಸಿದರು. ಇನ್ನು ಮೂರನೇ ಸ್ಥಾನ ಪಡೆದ ರಜತ್ಗೆ ಒಟ್ಟು 10 ಲಕ್ಷ ರು ನಗದು ಬಹುಮಾನ ಸಿಕ್ಕಿದೆ. ಈ ಹಿಂದೆ ಕೂಡ ಕೆಲ ರಿಯಾಲಿಟಿ ಶೋಗಳಲ್ಲಿ ರಜತ್ ಭಾಗವಹಿಸಿದ್ದರು. ಆದರೆ ಬಿಗ್ ಬಾಸ್ ಬಹಳ ದೊಡ್ಡ ವೇದಿಕೆ. 50 ದಿನಗಳ ಬಳಿಕ ಬಂದು ಹೊಸ ಇನ್ನಿಂಗ್ಸ್ ಆರಂಭಿಸಿ ಹೇಳಿದಂತೆಯೇ ರಜತ್ ಆಡಿ ಗೆದ್ದರು. ಸೆಕೆಂಡ್ ರನ್ನರ್ ಅಪ್ ಆಗಿದ್ದರೂ ವಿನ್ನರ್ಗಿಂತ ಕಮ್ಮಿ ಇಲ್ಲ ಎನ್ನುವಂತೆ ಪ್ರದರ್ಶನ ತೋರಿದರು. ಅಭಿಮಾನಿಗಳ ಸಂಖ್ಯೆ ಹೆಚ್ಚಿಸಿಕೊಂಡರು. ನಿಮಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಎಷ್ಟು ಕ್ರೇಜ್ ಇದೆ, ಅಭಿಮಾನಿಗಳು ಇದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ, ನಿಮ್ಮ ಪತ್ನಿಗೆ ಗೊತ್ತು ಎಂದು ಸ್ವಂತ ಸುದೀಪ್ ಮೆಚ್ಚುಗೆ ಸೂಚಿಸಿದರು. ನಿಮ್ಮ ಆಗಮನದಿಂದ ಈ ಸೀಸನ್ ಕಳೆ ಕೊಂಚ ಹೆಚ್ಚಿತು. ನೀವು ಈ ಸೀಸನ್ ಗೇಮ್ ಚೇಂಜರ್ ಎಂದು ಸುದೀಪ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದಕ್ಕೂ ಮುನ್ನ ರಜತ್ಗೆ ಸುದೀಪ್ ಸರ್ ಒಂದು ಜಾಕೆಟ್ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಕೊನೆಯದಾಗಿ ಮಾತನಾಡಿದ ರಜತ್, ಶೋ ಮುಗಿದ ಮೇಲೆ ಒಂದು ಪಾರ್ಟಿ ಮಾಡೋಣ ಸರ್ ಎಂದು ಸುದೀಪ್ ಬಳಿ ಮನವಿ ಮಾಡಿದರು. ಅದಕ್ಕೆ ಕಿಚ್ಚ ಖಂಡಿತ ಎಂದರು. ಇವಿಷ್ಟು ಇವತ್ತಿನ video. Thanks for watching video.